ಆಗುತ್ತೆ. ಇದೆಲ್ಲ ಸಹಜ. ಚುನಾವಣೆ ಪ್ರಕ್ರಿಯೆಗಳು, ನಾಮಿನೇಷನನ್ನು ಫೈಲ್ ಮಾಡಿ ನಾಮಿನೇಷನ್ ವಿತ್ಡ್ರಾ ಮಾಡುವವರೆಗೂ ಕೂಡ ರಾಜಕೀಯದ ವ್ಯವಸ್ಥೆ ಒಳಗಡೆ ಅದೆಲ್ಲ ಆಗ್ತಾ ಇರುತ್ತೆ. ಆದರೆ ಯಾರೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಆದರೂ ಕೂಡ ನಮ್ಮಲ್ಲಿರುವಂಥ ಹಿರಿಯರು ಯಾವ ವಿಚಾರಗಳನ್ನು ತಿಳಿಸ್ತಾರೆ ಅದು ದೇಶದ ಇಂಟ್ರೆಸ್ಟಿನ ಜೊತೆಯಲ್ಲಿ. ಈ ಬಾರಿ ಕೇವಲ ನನ್ನ ಪಕ್ಷದವ್ರು ಮಾತ್ರ ಅಲ್ಲ, ಸಾಮಾನ್ಯ ಹಳ್ಳಿಯಲ್ಲಿರುವಂಥ ಗ್ರಾಮದಲ್ಲಿರುವಂಥ ಸಾಮಾನ್ಯ ವ್ಯಕ್ತಿಗಳು ಕೂಡ ಈ ಬಾರಿ, ಕಳೆದ ಬಾರಿ ವಿಧಾನಸಭೆಯಲ್ಲಿ ಯಾರಿಗೆ ಓಟ್ ಹಾಕಿದ್ರಿ, ಇಂಥವ್ರಿಗೆ ಹಾಕಿದ್ವಿ, ಈ ಬಾರಿ ಯಾರಿಗೆ ಕೊಡ್ತೀರಿ, ಮೋದಿಯವರು ಕೊಡ್ತೀವಿ, ಈ ರೀತಿಯಾದಂಥ ಭಾವನೆಗಳು ಜನಸಾಮಾನ್ಯನ ಮಧ್ಯದಲ್ಲೇ ಇರುವಾಗ ನಮ್ಮ ಕಾರ್ಯಕರ್ತರುಗಳು ಸಹಜವಾಗಿ ದೇಶದ ವಿಚಾರವನ್ನು ಇಟ್ಕೊಂಡವರು ಎಲ್ಲರೂ ಒಟ್ಟಾಗಿ ಸೇರ್ತಾರೆ. ಬೇರೆ ಯಾವುದೇ ರೀತಿಯಾದಂತಹ ಒಂದು ಭಾವನೆಗಳು ನಮ್ಮಲ್ಲಿರಲ್ಲ. ಆಗಲೇ ಹೇಳದ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಅಂದರೆ ಸಹಜವಾಗಿ ಎಲ್ಲೋ ಒಂದು ಕಡೆಗೆ ಅವ್ರ ಭಾವನೆ ಇತ್ತು. ಅದನ್ನು BJP ಕೇಳಬೇಕು ಅನ್ನುವಂಥದ್ದು ಕೇಳಿದರು, BJP ಬಿಟ್ಕೊಡ್ಲಿ ಅಂತ ಕೇಳಿದ್ದು ಸಹಜ. ಆದರೆ ಇದೆಲ್ಲವೂ ನಿರ್ಧಾರ ಆಗಿದೆ ಕೇಂದ್ರದಲ್ಲಿ, ಅವರು ನಮ್ಮ ಜೊತೆಗೆ ಸೇರಿಕೊಂಡೇ ಕೆಲಸ ಮಾಡ್ತಾರೆ. ಇಲ್ಲ, ಖಂಡಿತ ತಗೊಂಡಿದೆ, ಎಲ್ಲನೂ ಗಣನೆಗೆ ತಗೊಳ್ಳದೆ ಯಾವುದೇ ಪ್ರಶ್ನೆಯೂ ಇಲ್ಲ. ಎಲ್ಲರನ್ನೂ ಅಭಿಪ್ರಾಯ ಸಂಗ್ರಹವನ್ನು ಮಾಡಿ ಕೆಲವು ಸಂದರ್ಭಗಳಲ್ಲಿ ನಮ್ಮ ಭಾವನೆಗಳು ಬೇರೆ ಇರುತ್ತೆ, ಆದರೆ ದೇಶದ ಹಿತದೃಷ್ಟಿಯಿಂದ ಬೇರೆ ವಿಚಾರಗಳಿರುತ್ತೆ. ಹಾಗಾಗಿ ನಮ್ಮ ಭಾವನೆಗಳಿಗೆ ಬೆಲೆ ಕೊಟ್ಟೇ ಇರ್ತಾರೆ, ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ರಾಜ್ಯ ನಾಯಕರಿಗಿಂತನೂ ಹೆಚ್ಚಾಗಿ ಮೊನ್ನೆ ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ನಾವೆಲ್ಲರೂ ಕೂಡ ಕ್ಲಸ್ಟರು ಮತ್ತು ಜಿಲ್ಲೆಯ ಯಾರು ಜವಾಬ್ದಾರಿಗಳನ್ನು ತೆಗೆದುಕೊಂಡಿದ್ದೀವಿ ನಾವೆಲ್ಲ ಇದ್ದಂಥ ಜಾಗದಲ್ಲೇ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯದ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ನೇರವಾಗಿ ಅಲ್ಲಿ ಪ್ರಕಟ ಮಾಡಿದ್ರು. ಈಗಾಗಲೇ ರಾಷ್ಟ್ರಮಟ್ಟದಲ್ಲಿ ನಿರ್ಧಾರ ಆಗಿದೆ, 3 ಕ್ಷೇತ್ರಗಳನ್ನು ನಾವು ಜನತಾದಳಕ್ಕೆ ಬಿಟ್ಟುಕೊಡ್ತಾ ಇದ್ದೀವಿ, ಅದು ಹಾಸನ, ಮಂಡ್ಯ ಮತ್ತು ಕೋಲಾರ ಅನ್ನೋದನ್ನು ಪ್ರಕಟ ಮಾಡಿದ್ರು. ಅಲ್ಲಿವರೆಗೆ ಯಾರೂ ಪ್ರಕಟ ಮಾಡಿರಲ್ಲ. ಸರಿ, ನೀವು ಹೇಳಿದ್ದು ಅದೇ ಥರದಲ್ಲಿ ಎಲ್ಲರ ಭಾವನೆಗಳು ಇತ್ತು. ಒಂದು ಸಲ ಕೇಂದ್ರದಿಂದ ಈಗ ಪ್ರಕಟಣೆ ಆದಮೇಲೆ ನಾನು ಆಗಲೇ ಒಂದು ಮಾತು ಹೇಳಿದೆ, ವಿಧಾನಸಭಾ ಕ್ಷೇತ್ರದಿಂದ ಪ್ರಾರಂಭ ಮಾಡಿಕೊಂಡು ನಾವು ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದಲ್ಲೂ ಕೂಡ ಒಂದು ಕೋಆರ್ಡಿನೇಷನ್ ಕಮಿಟಿ ಅಂತ ಹೇಳಿ ಒಂದು ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷ ಸೇರಿ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದೆ. ಆ ಕೋಆರ್ಡಿನೇಷನ್ ಕಮಿಟಿ ಯಾರಿದೆ ಅವರು ಬಾಕಿ ಎಲ್ಲ ವಿಚಾರಗಳನ್ನು ಗಮನ ಹರಿಸುವಂಥದ್ದಾಗಿದೆ. ಈಗ ನಮ್ಮಲ್ಲಿ ಸ್ಟಾರ್ ಕ್ಯಾಂಪೇನರ್ಸ್ ಅಂತ ಹೇಳಿ ನಿನ್ನೆ ಫೈನಲ್ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಬೇರೆ ಅವ್ರು ಬೇರೆ ಅಂತ ಇಲ್ಲ, ಜನತಾದಳ ಮತ್ತು BJP ಎರಡು ಒಟ್ಟಾಗಿ ಸೇರೇನೆ ಒಂದು ಸ್ಟಾರ್ ಕ್ಯಾಂಪೇನರ್ಸ್ ಪಟ್ಟಿಯನ್ನು ಪ್ರಕಟ ಮಾಡಿದ್ರು. ಅದರಲ್ಲಿ ಸಹಜವಾಗಿ ನಮ್ಮೆಲ್ಲರ ಹಿರಿಯರಾದಂತಹ ಮಾಜಿ ಪ್ರಧಾನಿಗಳಾದಂತಹ HD ದೇವೇಗೌಡರು ಇದ್ದಾರೆ ಮತ್ತು ಹಿಂದಿನ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಕೂಡ ಆ ಸ್ಟಾರ್ ಕ್ಯಾಂಪೇನರ್ ಇದೆ. ಅಂದರೆ ನಾವು ಅವರು ಬೇರೆ ಅಂತನ್ನುವಂಥ ಭಾವನೆಗಳನ್ನು ಇಟ್ಕೊಂಡಿಲ್ಲ, ಒಟ್ಟಾಗಿ ನಾವು ಜೋಡಿಸ್ಕೊಂಡೇ ಅವರು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇಲ್ಲ ಇಲ್ಲ, ನೀವು ಉತ್ತರ ಪ್ರದೇಶ್ ರಾಜ್ಯವನ್ನು ನೋಡಿ, ಉತ್ತರ ಪ್ರದೇಶದಲ್ಲಿ ಸಹಜವಾಗಿ ನಾವೆಲ್ಲ ಸ್ಥಾನಗಳನ್ನು ಗೆಲ್ತೇವೆ ಅನ್ನುವಂಥ ವಿಚಾರಗಳಿತ್ತು. ಆದರೂ ಕೂಡ ರಾಷ್ಟ್ರದ ಹಿತದೃಷ್ಟಿಯಿಂದ ಸಣ್ಣ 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 ಪಕ್ಷಗಳು ಯಾರು ಅಲ್ಲಿದ್ದಾರೆ, ವಿಚಾರಧಾರೆಗಳು ದೇಶದ ವಿಚಾರಕ್ಕೆ ಯಾರು ಬರ್ತಾರೆ ಅಂಥವ್ರನ್ನ ಅಲ್ಲೂ ಸೇರಿಸ್ಕೊಳ್ಳುವಂಥದ್ದು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಎಕ್ಸಿಸ್ಟೆನ್ಸು ಬೇರೆ ಏನೂ ಅಲ್ಲ, ನಮ್ಮಲ್ಲಿರುವಂಥದ್ದು ಈ ಬಾರಿ 370 ಮ್ಯಾಜಿಕ್ ನಂಬರ್. ಯಾಕೆ? ಅದರೊಳಗಡೆ ನಮ್ಮ ಅಂತರಾತ್ಮ ಇದೆ, ಅದರೊಳಗಡೆ ನಮ್ಮ ಹೃದಯದ ಭಾವ ಇದೆ 370 ಅನ್ನೋದ್ರಲ್ಲಿ. ಕಾರಣ, ನಮ್ಮ ಪಕ್ಷ ಅಸ್ತಿತ್ವಕ್ಕೆ ಬಂದಾಗಿನಿಂದನೂ ಕೂಡ, ಜನಸಂಘದ ಕಾಲದಿಂದನೂ ಕೂಡ ಒಂದು ವಿಚಾರ ಇತ್ತು, ಅದು ಕಾಶ್ಮೀರ್ ಭಾರತದ ಭಾಗ, ಆರ್ಟಿಕಲ್ 370ಯನ್ನು ತೆಗೆದುಹಾಕಬೇಕು ಅನ್ನುವಂಥ ಭಾವನೆಗಳಿತ್ತು. ಅದರ ಹೋರಾಟವನ್ನು ಮಾಡಿದೆ. ಇವತ್ತು ಅದು ಸಕಾರಾತ್ಮಕವಾದಂಥ ವಿಚಾರ ಕೊಟ್ಟಿರೋದ್ರಿಂದ ನಮ್ಮಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮಾ ಪ್ರಸಾದ್ ಮುಖರ್ಜಿ ಇಬ್ಬರೂ ಜೀವವನ್ನು ಕಳ್ಕೊಂಡಿರೋದು 370ರ ಆರ್ಟಿಕಲ್ಗೋಸ್ಕರ. ಹಾಗಾಗಿ ಈ ಬಾರಿಗೆ ಪ್ರಧಾನಮಂತ್ರಿಗಳು ಘೋಷಣೆಯನ್ನು ಮಾಡಿದ್ರು ಲೋಕಸಭೆಯಲ್ಲಿ, ನಾವು ಭಾರತೀಯ ಜನತಾ ಪಕ್ಷ ದೇಶದಲ್ಲಿ 370 ಸ್ಥಾನವನ್ನು ತೆಗೆದುಕೋತೀವಿ ಅಂತೇಳಿ. ಅದರ ಜೊತೆಯಲ್ಲಿ ಒಂದು ವಿಚಾರವನ್ನು ಕೊಟ್ಟರು, NDA 400 ಪಾರ್, 400ರ ಮೇಲೆ ಹೋಗಬೇಕು ಅನ್ನುವಂಥ ದೃಷ್ಟಿ ಇರೋದ್ರಿಂದ ಸಣ್ಣ ಸಣ್ಣ ಪಕ್ಷಗಳು ಮತ್ತು ವಿಚಾರಗಳೇನಿದೆ ಅದನ್ನು ಒಟ್ಟಿಗೆ ಜೋಡಿಸ್ಕೊಂಡಿದ್ದೀವಿ. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ನಮ್ಮ ಮೆಚ್ಚಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ದೇವೇಗೌಡರು ಅವ್ರಿಗೆ ಮೋದಿಯವ್ರ ಬಗ್ಗೆ ತುಂಬ ಒಲವು, ಮೋದಿಯವ್ರಿಗೂ ಕೂಡ ಅವ್ರ ಬಗ್ಗೆ ಒಲವಿರೋದ್ರಿಂದ ಅವರ ಮನಸ್ಸಿನ ಇಚ್ಛೆಯ ಪ್ರಕಾರದಲ್ಲಿ ನಮ್ಮ ಮುನ್ನಡೆಯನ್ನು ನಮ್ಮ ಜೊತೆಯಲ್ಲಿ ಹೋಗಬೇಕು ಅನ್ನುವಂಥ ಭಾವನೆಗಳಿರೋದ್ರಿಂದ ಇವತ್ತು ನಾವು ಒಟ್ಟಾಗಿ ಹೋಗ್ತಾ ಇದ್ದೀವಿ ಹೊರತು ನಮ್ಮ ಎಕ್ಸಿಸ್ಟೆನ್ಸ್ ಪ್ರಶ್ನೆನೇ ಇಲ್ಲ. ಈ ಸಲ ಹಾಸನಲ್ಲಿ ಕಳೆದ ಬಾರಿಯ ಲೋಕಸಭೆಯಲ್ಲಿ ನೋಡಿಕೊಂಡಾಗ, ಹಿಂದಿನ ವಿಧಾನಸಭೆಯನ್ನು ನೋಡಿಕೊಂಡಾಗ, ಹಿಂದಿನ ಲೋಕಸಭೆ ಮತ್ತು ಅದರ ಹಿಂದಿನ ವಿಧಾನಸಭೆಯನ್ನು ನೋಡಿಕೊಂಡಾಗ ಎಷ್ಟು ಬೂತ್ಗಳಲ್ಲಿ ನಾವು ಎ ಸ್ಥಾನಕ್ಕೆ ಬಂದಿದ್ದೀವಿ, ಬಿನಲ್ಲಿ ಎಷ್ಟಿದ್ದೀವಿ, ಇದನ್ನೆಲ್ಲವನ್ನು ನೋಡಿದಾಗ ಸಹಜವಾಗಿ ಭಾರತೀಯ ಜನತಾ ಪಕ್ಷ ಹಾಸನಲ್ಲಿ ತನ್ನದೇ ಆದಂಥ ಪ್ರಾಬಲ್ಯವನ್ನು ಹೊಂದಿದೆ ಮತ್ತು ಆರ್ಗನೈಸೇಷನಲ್ಲೂ ಕೂಡ ನಾವು ಬಲವಾಗಿದ್ದೀವಿ. ಖಂಡಿತ ಬರ್ತಾರೆ, ಖಂಡಿತ ಬರ್ತಾರೆ. ಪ್ರೀತಮ್ ಅವರು ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ಅಂದರೆ ದಕ್ಷಿಣದ ಜವಾಬ್ದಾರಿಗಳು ಇದೆ, ಹಾಗಾಗಿ ಅವ್ರಿಗೆ ಮೈಸೂರು, ಹಾಸನ ಇವೆಲ್ಲವನ್ನು ಜೋಡಿಸುವಂಥ ಕೆಲಸಗಳು ಆಗ್ತಾ ಇದೆ. ಅದರ ಜೊತೆಯಲ್ಲಿ ಹಾಸನದ ಜವಾಬ್ದಾರಿ ತವರು ಮನೆ, ಹಾಗಾಗಿ ಅವರು ಅವರ ನೇತೃತ್ವದಲ್ಲೇ ಬಾಕಿಯವರೆಲ್ಲರೂ ಕೆಲಸ ಮಾಡುವಂಥದ್ದಾಗುತ್ತೆ. ನಾವೆಲ್ಲರೂ ಅವರು ಕೋಆರ್ಡಿನೇಟ್ ಮಾಡುವಂಥ ದೃಷ್ಟಿಯಿಂದ ನಾವೆಲ್ಲರೂ ಇದ್ದೇವೆ. ನಿಶ್ಚಿತವಾಗಿ ಏಕಮುಖವಾಗಿ ನಮ್ಮ ಕಾರ್ಯ ನಡೆಯುತ್ತೆ. ಈ ಬಾರಿ ಆಗಲೇ ಹೇಳಿದಾಗೆ ಭಾರತೀಯ ಜನತಾ ಪಕ್ಷ ಜನತಾದಳದಲ್ಲಿ ಬಂದಿದ್ದಕ್ಕೆ ಏನು ಲಾಭ ಅಂದರೆ ಅದು ಬೂತ್ ಯಾವತ್ತು ಕೌಂಟಿಂಗ್ ಆಗುತ್ತೋ ಅವತ್ತು ನಮ್ಗೆ ಅರ್ಥ ಆಗುತ್ತೆ, ಇಡೀ ದೇಶಕ್ಕೆ ಅರ್ಥ ಆಗುತ್ತೆ. ಹಾಸನದಂಥ ಜಾಗದಲ್ಲೂ ಕೂಡ ಎರಡೂ ಪಕ್ಷಗಳು ಸೇರಿದಾಗ ಎಷ್ಟು ಬಲ ಬಂದಿದೆ, ಮೋದಿಯ ಬಲ ಇವತ್ತು ಜನತಾದಳಕ್ಕೆ ಎಷ್ಟು ಲಾಭ ಆಗುತ್ತೆ ಅನ್ನೋದು ಕೂಡ ಅಲ್ಲಿ ಗೊತ್ತಾಗುತ್ತೆ.